ಹಾಯ್, ಹಲೋ, ನಮಸ್ತೆ, welcome back to my channel. ಫಸ್ಟ್ಗೆ ನಾವು ಪ್ರೋಮೋ ನೋಡೋ, ಪ್ರೋಮೋ ನೋಡಿದ ನಂತರ ಮಾತಾಡುವ ಅಂತ ಹೇಳಿ.
ವೇದಿಕೆಯಲ್ಲಿ ನಿಂತಿರುವ ಸದಸ್ಯನ ಮನೆಯಲ್ಲಿರಲು ಯಾಕೆ ಅನರ್ಹರು ಎಂದು ವಾದ ಪ್ರತಿವಾದ ಮಾಡಬೇಕು?
ಭವ್ಯ ಸಮಯದ ಗೊಂಬೆ.
ನೀವು ಮನೇಲಿ ತೋರಿಸ್ತಾ ಅಂತ ಸೆಂಟಿಮೆಂಟು ಗೇಮ್ಗೋಸ್ಕರನ.
ಎಷ್ಟೊಂದ್ ಕಡೆ ರೂಲ್ಸ್ ಬ್ರೇಕ್ ಮಾಡ್ತಾರೆ.
ಇಲ್ಲಿ ಬಂದು ನಿಂತ್ಕೊಳ್ಳೋ ಗೊತ್ತಾಗುತ್ತೆ ಅದು ರೂಲ್ ಬ್ರೇಕ್ ಅಂತ.
ಅಂತ.
ನೀವೆಲ್ಲ ಟೀಮ್ ಮಾಡ್ಕೊಂಡು ಆಮೇಲೆ ನನ್ನ ಒಬ್ಬಳ ಮೇಲೆ ಬ್ಲೇಮ್ ಮಾಡಿದ್ರೆ ನಾನು ಒಪ್ಕೊಳಕ್ ರೆಡಿ ಇಲ್ಲ. ನೀನ್ ಯಾಕ್ ತಗೊಂಡ್ ತಿಂದೆ? ನೀವು ಕಿರ್ಚ್ತಾ ಇದ್ರಿ, ನಾನು
ಬಿಗ್ ಬಾಸ್ ಇಂದು ರಾತ್ರಿ.
ಒಂದು ಹೇಳ್ತೇನೆ, ಚೈತ್ರ ಕುಂದಾಪುರ ಅವರು ಎಂತ ಮಾತಾಡ್ತಾರೆ ಅಂದ್ರೆ, ಲಾಟ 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 ಬಿಡ್ತಾರೆ. ನಿಮಗೆ ಯಾವಾಗ ಎಲ್ಲಿ ಅವಕಾಶ ಇರ್ತದೆ ಅಲ್ಲಿ ಬಿಡಿಯಲ್ಲ, ಇದೆಲ್ಲ ಯಾಕೆ ಬೇಕಿತ್ತು? ಈಗ ಆ್ಯಕ್ಚುಲಿ ಹೇಳಿದಾದ್ರೆ ಚೈತ್ರ ಕುಂದಾಪುರದ್ದು ತುಂಬ ಮಿಸ್ಟೇಕ್ ಉಂಟು ಅಂತ ಹೇಳ್ಬೋದು. ಯಾಕಂದರೆ ತಿಂದದ್ದು ತಿಂದದ್ದು ಅವರಿಗೆ ನಾಮಿನೇಟ್ ಮಾಡ್ತೇನೆ, ಒಂದು ರೀಸನ್ ಇಲ್ಲದೆ. ಈಗ ನೀವು ಹೇಳ್ತೀರಿ, ಈಗ ಚೈತ್ರ ಕುಂದಾಪುರ ಅವರು ಹೇಳ್ತಾರೆ ಅಂತ ಗೊತ್ತುಂಟಾ, ರೀಸನ್ ಇಲ್ಲ, ಸುಮ್ಮನೆ ಸುಮ್ಮನೆ ನೀವು ನನ್ನ ನಾಮಿನೇಟ್ ಮಾಡಬೇಡಿ ಅಂತ ಅವರು ಹೇಳ್ತಾರೆ. ತಾನು ಮಾಡಿದ್ದು ಕರೆಕ್ಟ್, ಬೇರೆಯವರು ಮಾಡಿದ್ದು ಫುಲ್ ರಾಂಗ್, ಅವರು ಕೂಡ ಮಾಡಿದ್ದಷ್ಟೇ. ನಾನು ಎಣಿಸಿ ಈಗ ಚೈತ್ರ ಕುಂದಾಪುರ ಅವರು ಮಾತಾಡುವಾಗ ಸರಿ ಮಾತಾಡಬೇಕಲ್ಲ, ಅವರದ್ದು ತುಂಬಾ ರಾಂಗ್ ಉಂಟು ಇದರಲ್ಲಿ. ಅವರು ಮಾತಾಡಿದ್ರಲ್ಲಿ ಎಂತ ಕೂಡ ತಪ್ಪಿಲ್ಲ ಅಂತ ಹೇಳ್ಬೋದು. ಮತ್ತು ಭವ್ಯ ಗೌಡ ಸಮಯದ ಗೊಂಬೆ ಹಾಗೆ ಹೀಗೆ ಹೇಳಿದರು. ಆಗ ಭವ್ಯ ಗೌಡ ಅವರು ಕೂಗ್ತಾರೆ. ಅವರು ಹೇಳಿದ ಹೌದು, ಭವ್ಯ ಗೌಡ ಅವರು ಸಮಯದ ಗೊಂಬೆನೆ, ಆದರೆ ಅದು ಅವರು ನೆಕ್ಸ್ಟ್ ಆಗುವಾಗ ಅವರು ಇದು ಮಾಡ್ಕೊಂಡು ಹೋಗಬೇಕು, ರಿಕವರ್ ಎಲ್ಲನೂ ಕವರ್ ಮಾಡ್ಕೊಂಡು ಹೋದರೆ ಕರೆಕ್ಟ್ ಆಗ್ತದೆ. ಆ ದೃಷ್ಟಿಯಲ್ಲಿ ಹೇಳಿದಷ್ಟೇ. ಅದಕ್ಕೆ ಅವರು ಕೂಗಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಭವ್ಯ ಗೌಡ ಅವರು. ಈಚೆ ಸೈಡಿಂದ ಚೈತ್ರ ಕುಂದಾಪುರ ಏನಿದ್ದಾರೆ ಅವರು ಬಿಡುವುದೇ ಇಲ್ಲ, ಅವರು ಯಾರಿಗೆ ಕೂಡ ಬಿಡುವುದಿಲ್ಲ ಅಂತ ಹೇಳ್ಬೋದು. ಯಾಕೆ ಹಾಗೆ ಮಾಡ್ತಾರೆ ನಂಗೆ ಗೊತ್ತಿಲ್ಲ. ಮಾತಾಡಬೇಕು, ಎಲ್ಲಿ ಅವಶ್ಯಕತೆ ಇರ್ತದೆ ಅಲ್ಲಿ ನಾವು ಮಾತಾಡಬೇಕು. ಎಲ್ಲ ಕಡೆಯಲ್ಲಿ ಮೂಗು ತೋರಿಸಿ ಮಾತಾಡು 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 ಮಾತಾಡೋದು ಅಂತ ಹೇಳಿದರೆ ಎಂತ ಮಾಡೋದು ಹೇಳಿ? ಸೊ will see ಹೇಗಿರ್ತದೆ ಅಂತ ಗಾಯ್ಸ್. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ. Until take care, bye. Subscribe ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.